ಬಿಸಾಕುವಾಗ ರೈತರಿಗೆ ಸರಿಸುಮಾರು ಏನಿಲ್ಲ ಅಂದ್ರೆ ಇಬ್ಬರು ಅಡಿಕೆ ಸಿಪ್ಪೆನ ಹೊರಗಡೆ ಬಿಸಿನ ಲೇಬರ್ ಸಿಪ್ಪೆನ ತುಂಬ ಹಾಕಕ್ಕೆ ಮತ್ತೆ ಸಿಪ್ಪೆಲಿರುವಂಥ ಪುಡಿ ಕೈಗೆ ಸಿಗ್ತಿರ್ಲಿಲ್ಲ. ಇದರಲ್ಲಿ ಅಡಿಕೆ ಸಿಪ್ಪೆ ಹೊರಗಡೆ ಬಿಸಾಕ್ತಾ ಇಲ್ಲ, ಸಿಪ್ಪೆ ರೋಟರಿ ಸಿಸ್ಟಮಲ್ಲಿ ಒಳನಾಗಿ ಆ ಪುಡಿಯಿಂದಲೇ ಹೆಚ್ಚು ಕಮ್ಮಿ ಮಿಷಿನ ಯಂತ್ರದ ಬಂಡವಾಳನ ತೆಗಿಬೋದು ರೈತರು. ಆ ರೀತಿ ತಗೊಂಡು ಹೋದಾಗ ಬರುವ ರಿಸಲ್ಟಿನ ಪರ್ಫಾರ್ಮೆನ್ಸು ಮೈನಸ್ ಆಗ್ತಾ ಇದೆ. ಒಳಗೆ ಒಂದೇ ಅಡಿಕೆ ತೆಗೆದುಕೊಂಡು ಹೋಗ್ತಾರೆ. ಈ ಒಂದು ಕಪ್ಪಲ್ಲಿ ಒಂದು ಅಡಿಕೆ ತಗೊಂಡು ಹೋದಾಗ ಸರಿಸುಮಾರು 100ಕ್ಕೆ 98% ರಿಸಲ್ಟು ಚೆನ್ನಾಗಿ ಬರುತ್ತೆ.
ಶಿವಮೊಗ್ಗ ದಸರಾ 2024 ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯೋಜಿಸಲಾಗಿರುವ ನಮ್ಮೂರ ನಾಡಹಬ್ಬ ಶಿವಮೊಗ್ಗ ದಸರಾ 2024ಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. 9 ದಿನಗಳ ಕಾಲ ನಡೆಯಲಿರುವ ಯಕ್ಷ ದಸರಾ, ಮಹಿಳಾ ದಸರಾ, ದಸರಾ ಚಲನಚಿತ್ರೋತ್ಸವ, ಪತ್ರಕರ್ತರ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ರೈತ ದಸರಾ, ರಂಗ ದಸರಾ, ಯುವ ದಸರಾ, ಗಮಕ ದಸರಾ, ಪರಿಸರ ದಸರಾ, ಆಹಾರ ದಸರಾ, ಕಲಾ ದಸರಾ, ಜ್ಞಾನ ದಸರಾ, ಸಾಂಸ್ಕೃತಿಕ ದಸರಾ, ಅಲಂಕಾರ ದಸರಾ ಹಾಗೂ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಕ್ಟೋಬರ್ 12ರಂದು ಅಲ್ಲಮ ಪ್ರಭು ಮೈದಾನದಲ್ಲಿ ನಡೆಯಲಿರುವ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಶಿವಮೊಗ್ಗ. ಮಲೆನಾಡಿನ
98% ರಿಸಲ್ಟ್ ಬರುತ್ತೆ. ಸೊ ಆ ದೃಷ್ಟಿಕೋನದಲ್ಲಿ
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ಹಾಗೂ ಗ್ರಾಹಕ ಮಿತ್ರರಿಗೂ. ಈಗ 15ನೇ ವರ್ಷದ ಪಾದಾರ್ಪಣೆ SGM ಸಂಸ್ಥೆ ವತಿಯಿಂದ ಒಂದು ಹೊಸ ವಿನೂತನ ಹಸಿ ಅಡಿಕೆ ಮತ್ತು ಗೇರ್ ಅಳವಡಿಸಿದ ಹಸಿ ಅಡಿಕೆ ಸುಲಿಯ ಯಂತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಡಿದಂಥ ಗೇರ್ ಅಳವಡಿಸಿದ ಹಸಿ ಅಡಿಕೆ ಸುಲಿಯ ಯಂತ್ರದಲ್ಲಿ ಮತ್ತೆ ಒಂದು ಐತಿಹಾಸಿಕ ಒಂದು ಹೆಜ್ಜೆನ ಈ 15 ವರ್ಷಕ್ಕೆ ನಾವು ಇಡ್ತಾ ಇದ್ದೀವಿ. ಅದು ತುಂಬಾ ರೈತರಿಗೆ ಅನುಕೂಲವಾಗುವಂಥ ಪ್ರಾಡಕ್ಟ್. ಹೇಗೆ ಇಲ್ಲಿವರೆಗೂ ನಾವು ಏನು 15 ವರ್ಷ ನಾವು ಫೇಸ್ ಮಾಡಿದೀವಿ ಸಮಸ್ಯೆಗಳನ್ನ ಅಡಿಕೆ ಸುಲಿಯೋ ಮಿಷನ್ಸ್ ಅಲ್ಲಿ, ಅದರಲ್ಲಿ ಇರುವಂತ ನ್ಯೂನ್ಯತೆಗಳನ್ನು, ಸಮಸ್ಯೆಗಳನ್ನು ಅದನ್ನ ಅತಿ ಕಡಿಮೆ ಲೇಬರ್ಸ್ ಅಲ್ಲಿ ನಾವು ಮಾಡುವಂತ ಒಂದು ನಿಟ್ಟಿನಲ್ಲಿ ಈ ಪ್ರಾಡಕ್ಟ್ ಅನ್ನ ಲಾಂಚ್ ಮಾಡಿದೀವಿ. ಆ ಪ್ರಾಡಕ್ಟ್ ಲಾಂಚ್ ಮಾಡಿದ್ದು ದಾವಣಗೆರೆ ಡ್ಯಾಮ್ಕೋ ಸೊಸೈಟಿಯಲ್ಲಿ ಡಾಕ್ಟರ್ ತಳಬಾಳು ಸಂಸ್ಥೆಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯರು ನಮಗೆ ಉದ್ಘಾಟನೆ ಮಾಡಿಕೊಟ್ರು. ಈ ಶುಭ ಸಂದರ್ಭದಲ್ಲಿ ಆ ಪ್ರಾಡಕ್ಟ್ ಅನ್ನ ಈ ವರ್ಷ ಲಾಂಚ್ ಮಾಡೋದ್ರ ಜೊತೆಗೆ ಒಂದು ಇನ್ಸೂರೆನ್ಸು ಸಹ ನಾವು ಇದನ್ನ ಈ ನಮ್ಮ ಕಂಪ್ನಿಯ ಯಾವುದೇ ಯಂತ್ರಗಳನ್ನ ಪರ್ಚೇಸ್ ಮಾಡಿದ್ರು ಸಹ 5 ಲಕ್ಷದವರೆಗೂ ಸಹ ಯಂತ್ರಗಳಿಗೆ ಇನ್ಸೂರೆನ್ಸ್ ಅನ್ನು ಕೊಡ್ತಾ ಇದ್ದೀವಿ. ಅದನ್ನು ಸಹ ಸದ್ಬಳಕೆ, ಅದನ್ನು ಸಹ ಬಳಸ್ಕೊಬೇಕಾಗಿ ತಮ್ಮಲ್ಲಿ ವಿನಂತಿ. ಇದ್ರ ಜೊತೆಯಾಗಿ ಯಾಕೆ ನಾವು ಇನ್ಸೂರೆನ್ಸ್ ಮಾಡ್ತಾ ಇದೀವಿ ಅಂದ್ರೆ, ಇವತ್ತಿನ ಸಂದರ್ಭದಲ್ಲಿ ತುಂಬಾ ಮಿಷನರಿ ಯಂತ್ರಗಳಿಂದನೂ ಮತ್ತೆ ದೋಟಿಯಿಂದನೂ ಅನಾಹುತಗಳು ತುಂಬಾ ನಡೀತಾ ಇದ್ದಾವೆ. ದಿನದಿಂದ ದಿನಕ್ಕೆ ಸಾವುಗಳು ಹೆಚ್ಚುತ್ತಾ ಇದ್ದಾವೆ ರೈತರುಗಳದ್ದು. ಅದಕ್ಕೋಸ್ಕರ ನಾವೀಗ ಇನ್ಸೂರೆನ್ಸ್ ಅನ್ನೋ ಒಂದು ಪ್ರಾಡಕ್ಟ್ಗೆ ಇನ್ಸೂರೆನ್ಸ್ ಅಂತ ಹಚ್ಚಿದಾಗ ಎಷ್ಟೋ ಅನಾಹುತಗಳು ಅವಾಯ್ಡ್ ಆಗುತ್ತೆ. ಅಥವಾ ಅತಿ ಮೀರಿ ಏನಾರು ಅನಾಹುತಗಳಾದ್ರೆ ಅವ್ರಿಗೆ ಏನಾದ್ರೂ ಒಂದು ಇನ್ಸೂರೆನ್ಸ್ ಕಂಪ್ನಿಯಿಂದ ಸಿಗ್ಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಾವು ಅದನ್ನ ಪ್ರಾಡಕ್ಟ್ ಅನ್ನ ಮತ್ತೆ ಯಂತ್ರಗಳಿಗೆ ಇನ್ಸೂರೆನ್ಸ್ ಸಹ ನಾವು ಮಾಡ್ತಾ ಇದೀವಿ. ಇದ್ರ ಜೊತೆ ಜೊತೆಗೆ ಈ ನಾವೇನ್ ಈ ವರ್ಷದಲ್ಲಿ ಪ್ರಾಡಕ್ಟ್ ಬಿಟ್ಟಿದೀವಿ, ಈ ಪ್ರಾಡಕ್ಟ್ ಅಲ್ಲಿ ಹಸಿ ಅಡಿಕೆ ಸುಲಿಯ ಯಂತ್ರದಲ್ಲಿ ಪ್ರತಿ ಒಂದು ಫೈಬರ್ ಕಪ್ಪಲ್ಲೂ ಒಂದೇ ಅಡಿಕೆನ ನೇರವಾಗಿ ತಗೊಂಡು ಹೋಗೋದ್ರಿಂದ ಅತಿ ಕಡಿಮೆ ಪ್ರಮಾಣದಲ್ಲಿ ಇಡೀ ಕಾಯಿ ಅಂತ ನಾವೇನ್ ಹೇಳ್ತೀವಿ ಅಥವಾ ರಿಜೆಕ್ಷನ್ ಕಾಯಿ ಅಂತ ಏನ್ ಹೇಳ್ತೀವಿ, ಅದು ಯಾವುದೂ ಇರೋದಿಲ್ಲ. ಅದಕ್ಕೋಸ್ಕರ 100ಕ್ಕೆ 95ರಿಂದ 98% ರಿಸಲ್ಟ್ ಅಂತ ಹೇಳ್ಬಹುದು. ಮತ್ತೆ 10 ಜನ ಲೇಬರ್ಸ್ ಅನ್ನು ಬಳಸಿದಂತ ಜಾಗದಲ್ಲಿ ಈಗ 3ರಿಂದ 4 ಜನ ಲೇಬರ್ಸ್ ಲೆವೆಲ್ಗೆ ನಾವು ತಗೊಂಡ್ಬಂದಿದ್ದೀವಿ. ದಯಮಾಡಿ ಅಂತ ಅವಕಾಶವನ್ನು ನೀವು ಬಳಸೋ ಅಂಥವ್ರು, ನೋಡೋ ಅಂಥವ್ರು ನನ್ನ ಒಂದು ಇನ್ನೊಂದು ಕಂಪ್ನಿಯ ಒಂದು ನಂಬರ್ಗೆ ನೀವು ಕಮ್ಯುನಿಕೇಟ್ ಮಾಡಿ. 9886636315ಗೆ ಕರೆ ಮಾಡಿದ್ರೆ ನಿಮಗೆ ನೇರವಾಗಿ ಪ್ರಾತ್ಯಕ್ಷತೆಯನ್ನು ಸಹ ನೋಡ್ಬೋದು. ಆ ಪ್ರಾತ್ಯಕ್ಷಿಕೆಯ ಫೀಡ್ಬ್ಯಾಕ್ ನೋಡಿದ ನಂತರ ನೀವು ಬುಕ್ಕಿಂಗು ಅದನ್ನೆಲ್ಲ ಮಾಡೋ ಅಂಥದ್ದನ್ನ ಮಾಡ್ಬೋದು ಅಂತ ನಾನು ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.